ದುರ್ಗಾ, ಯಾಕೆ ಬಂದಿದ್ದಮ್ಮ?
ಅಯ್ಯೋ, ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ನೀನು ಕರೆದಿದ್ದಕ್ಕೆ ಬಂದೆ. ನಾನೇನಿಲ್ಲ ಅಂದರೆ ಈ ಮನೆ ಒಳಗೆ ಕಾಲನ್ನು ಇಕ್ತಿರ್ಲಿಲ್ಲ. ಅವರು ಅಲ್ಲಿಗೆ ಹೋಗ್ಲು ಬೇಡ ಅಂತ ಹೇಳಿದ್ರು. ನಾನು ನೀವು ಕರೆದಿದ್ದಕ್ಕೋಸ್ಕರ ಬಂದೆ ಕಣತ್ತೆ.
ಪಾಪ ಚೆನ್ನಾಗಿದ್ನೇನಮ್ಮ?
ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರೆ. ಹೆಂಗೋನು ನೀವು ಚೆನ್ನಾಗಿದ್ರೆ ಸಾಕು. ನಿಮ್ಮ ಮಗಳು ಮೊಮ್ಮಗಳು ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ, ಚೆನ್ನಾಗಿದ್ದಾರಮ್ಮ. ಅವ್ರಿಗೇನಾಗ್ಯದ ಗನ್ವಾಗ ಇದೆ. ದುಗ್ಗಿ ಏಳಾಕ ಬಂದವಳೆ ದುಗ್ಗಿ. ಓಹೋ, ಈಗ ಬಂದವಳೆ ಈ ಅಜ್ಜಿ ನೋಡಿ, ಇವಾಗ ಮಾತಾಡಿಸ್ತಾ ಇರೋದ. ಏ, ಯಾಕೆ ಒಳ್ಳೆ ಮತ್ತೆ ಮಾತಾಡ್ತಾನೆ, ಸುಮ್ಮನಿರು. ಯಾಕೆ, ಯಾವಾಗ ಬಂದೆ ದುಗ್ಗ? ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ಏನೋ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ ಹೇಳು.
ಏನು ಅತ್ತೆ ಮುನ್ನ ನೋಡಕ್ಕೆ ಬರೋದೇ ಇಲ್ಲ. ಹಾಂ, ಅವಜ್ಜಿಗೆ ನಾವಿರೋದಕ್ಕಂತೂ ಸರಿ ಹೋಯ್ತು. ಹೋಗಿ ಬೆಂಗಳೂರ ಸೇರ್ಕೆ ಬಿಟ್ಟಿದ್ದೀರಮ್ಮ. ನೋಡಕ್ಕೆ ಬರೋದೇ ಇಲ್ಲ ನೀವು.
ಅಯ್ಯೋ, ಮಕ್ಕಳನ್ನ ಓದಿಸ್ಬೇಕಲ್ಲ, ಅದಕ್ಕೆ ಬರೋಕ್ಕಾಗಲ್ಲ. ಇನ್ನೇನಕ್ಕೆ ಬರೋಣ? ಅದಕ್ಕೆ ಸ್ವಲ್ಪ ಕೆಲಸಗಳು, ನಮ್ಮವು ಕೆಲಸಗಳೆಲ್ಲ ಇರೋದ್ರಿಂದ ಆಫೀಸ್ಗೆ ಹೋಗಬೇಕು. ಆಫೀಸ್ ಕೆಲಸ ಎಲ್ಲ ತುಂಬಾ ಜಾಸ್ತಿ, ಅದಕ್ಕೆ ರಜೆಗಳು ಸಿಗೋದಿಲ್ಲ. ಅದಕ್ಕೆ ಇನ್ನೇನು ಬರೋಣ ಅಂತ ಹೇಳಿ ಬರಲ್ಲ ಅಷ್ಟೇ. ಇಲ್ಲಿ ಸ್ವಲ್ಪ ಬ್ಯಾಂಕಲ್ಲಿ ಏನೋ ಕೆಲಸ ಐತೆ ಹೇಳು. ನಮ್ಮೂರು ಬ್ಯಾಂಕಲ್ಲೇ ಹೋಗಿ ನೀವು ಎಲ್ಲಿ ಅಡ್ರೆಸ್ ಇದೆಯೋ ಅಲ್ಲೇ ಹೋಗಿ ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಏನೋ ಸ್ವಲ್ಪ ಮಾತಾಡೋದಿತ್ತು, ಬ್ಯಾಂಕ್ ಮ್ಯಾನೇಜರ್ ಹತ್ರ ಬಂದಿದ್ದೆ.
ಚೆನ್ನಾಗಿದ್ನೇನಮ್ಮ ನನ್ನ ತಮ್ಮ?
ಹ್ಞೂ, ಚೆನ್ನಾಗಿದ್ದೀರಕ್ಕ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ ಹೇಳಿ, ಚೆನ್ನಾಗಿದ್ದೀವಿ. ಅವಾಗವಾಗ ಹಿಂಗೆ ಬರ್ತಿರ್ಬೇಕಮ್ಮ, ನೀವಂತೂ ಬರೋದೇ ಇಲ್ಲ. ಅಯ್ಯೋ.
ಬರೋದೇ ಇಲ್ಲ ಅಂತ ಅಂದರೆ ಕೆಲಸಗಳಲ್ಲಪ್ಪ, ಬರೋಕ್ಕಾಗಲ್ಲ. ಅವರು ಹೋಗೋಣ ಅಂತಾರೆ. ಮೊನ್ನೆ ಬೇರೆ ಇವತ್ತೆ ಹತ್ರ ಸ್ವಲ್ಪ ಅವರು ಯಾಕೋ ಜಗಳ ಮಾಡ್ಕೊಂಡು ಬಂದಿದ್ರಂತೆ. ಅದಕ್ಕೆ ಏ ಬಿಡತ್ಲಾಗ ಅಲ್ಲಿಗೆ ಹೋಗ್ಬೇಡ ಅಂತಾರೆ.
ನನ್ನ ಮೇಲೆ ಒಂದು ಬರುತ್ತೆ, ಒಂದು ಹೋಗುತ್ತೆ. ಹಂಗೆ ಚೆನ್ನಾಗಿ ಇಟ್ಕೊಂಡು ಹೋಗಮ್ಮ ಅಷ್ಟೇನೆ. ಹೋಗ್ತೀಯಾ ಅಲ್ಲೇ ಇವಾಗ?
ಹ್ಞೂ, ಬ್ಯಾಂಕ್ ಹತ್ರ ಹೋಗಿ ಬರ್ತೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಮಾತಾಡೋದಿದೆ, ಆಮೇಲೆ ಬರ್ರಿ, ಇನ್ನೊಂದು ಒಂದು ಗಂಟೆ ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಹೋಗ್ತೀನಿ, ಹೋಗಿ ಬರ್ತೀನಿ ಹೇಳತ್ತೆ.
ಸರಿ ಆಯ್ತು ಹೇಳು, ಹೋಗ್ಬಾ. ತಿನ್ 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 ಕ್ವಾಣಾಗ್ಯವಳೆ. ನಿನ್ನ ಸೊಸೆ ಅಜ್ಜಿ. ಅಯ್ಯಪ್ಪ, ಬೆಂಗಳೂರು ಸೇರ್ಕೊಂಡು ತಿಂದಂಗೆ ತೊಡೆ ನೋಡು. ಅಯ್ಯೋ ಯಪ್ಪ, ತೊಡೆ ಕೈ ಕಾಲು ಊದ್ಕೊಂಡವಿ. ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗ ಇದ್ದಾಳೆ ನೋಡು. ಥ, ಹೆಂಗ ಇವಾಗ ಇದ್ದಾಳೆ. ತಿನ್ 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 ತಿಂದು ಎಮ್ಮೆ ಕರಾಗ್ಯವಳೆ. ತಿನ್ಲಿ ಬಿಡೆ. ನನ್ನ ಸೊಸೆನ ಯಾಕೆ ಹಂಗಂತೀಯ? ತಿನ್ಲೇಳು ಬಿಡು, ತಿನ್ಕೊಂಡು ಚೆನ್ನಾಗಿರ್ಲಿ ಅವಳು. ಏನು ಹಂಗೇನೆ, ಅವಳನ್ನ ಯಾಕೆ ಅನ್ಬೇಕು ನಾವು? ಅವ್ರ ಪಾಡಿಗೆ ಅವ್ರು ಸೇರುತ್ತೆ, ಅವ್ರು ತಿಂತಾರೆ, ಅವ್ರು ಚೆನ್ನಾಗಿದ್ದಾರೆ. ಏ ಪಾರು, ನೀನು ಸ್ಯಾಣೆ ಮಾತಾಡ್ತಾ ಇದೀಯ, ನನ್ನ ಹೆಂಗೆ ಬೇಕು ಹಂಗೆ ಮಾತಾಡ್ತಾ ಇದೀಯ. ನೀವು ತಾಯಿ ಮಗಳಿಗೆ ಇಬ್ಬರಿಗೂ ಬುದ್ಧಿ ಇಲ್ಲ. ಅವ್ನು ಯಾವನ್ನ ಲೋಪರ್ ಮಗನ ನನ್ನ ಮಗನ ಕರ್ಕೊಂಬಂದು ನಮ್ಮ ಮನೆಗೆ ಇಕ್ಕೆಂಬ ಸರಿ ಇಲ್ಲ. ಅವ್ನು ನಿಮ್ಮ ಮನೆಯಾಗ ಇಟ್ಕೊಡ್ದು ನಾನು ನೆನ್ನೆಸ್ಲೇ ಹೇಳಿದ್ದೀನಿ ನಿನಗೆ. ಅವಳಾಗಕ್ಕೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ತಾಳೆ. ಇನ್ನೇನು ಮಾಡೋಣ? ನನ್ನ ಮಗ ಬೇಜಾರಾಗ್ಯವನಿ. ನನ್ನ ಮಗ ಬೇಜಾರಾಗಿ ಬೋರ್ದಂಗೆ ಆಗ್ಯವನಿ. ಹೇಳು, ನೀವು ಯಾತ್ರ ಮನ್ಸರಿಗಳೇ, ಅವ್ನು ಬರೋದಾದ್ರೆ ಈ ಮನೆಯಾಗ ನಾನಂತೂ ನಿಮಗೆ ಜಾಗ ಕೊಡಲ್ಲ. ಅವ್ನು ಯಾವನು ಏನು ಎತ್ತ ಅಂತ ತಿಳ್ಕೊಂಬತಕ ಬರ್ಕೂಡ್ದು ಅಷ್ಟೇನೆ. ಈ ಮನೆಯಾಗ ಇರಬೇಡ್ರಿ ನೀವು. ಅಯ್ಯ, ಈಗ ಬಸ್ಲಿಗೆ ಏನಾಗೈತಿ ಹಿಂಗೆ ಆಡ್ತಾಳೆ ಈ ಅಜ್ಜಿ? ಅಯ್ಯಯ್ಯಪ್ಪ ಅಜ್ಜಯ್, ಯಾಕೆ ಹಂಗಾಡ್ತಿ? ಸುಮ್ಮನಿರು. ಏ ಮ್ಯಾಮ್, ನಿನ್ನ ಮಗ ನನಗೆ ವರ್ಷ ತುಂಬ್ತು ಅಂದ್ರು ಸೀರೆ ಕೊಡ್ಸಲ್ಲ ನೋಡಿ. ಇವಳು ತಿನ್ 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 ಪಾಣ ಆಗ್ಯವಳೆ. ಹಾಂ, ಒಂದೊಂದು ತಡೆ ನೋಡು, ತಾಲಿ ಆಗ್ಯಾವ ಹಂಗೇನಿ. ಹಂಗೈದಾಳೆ.
ನೀನು ತಿಂದು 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 ಎಮ್ಮೆಕರ್ ಊದ್ಕೊಂಡಂಗೆ ಊದ್ಕೊಂಡವಳೆ ಅಂತದ್ರಾಗೆ ನಾನು ಈ ಮನೆ ಹೆಣ್ಮಗಳು ಅಂತ ಎಂದಾನ ಅವಳು ಹಣೆ ಬರಕ್ಕೊಂದು ಸೀರೆ ಕೊಡ್ಸವಳೆ, ಏನಾನ ಕರೆದು ಕಳಿಸವಳೆ, ಏನು ಮಾಡಿಲ್ಲ. ತಿಂದು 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 ಬೆಂಗಳೂರಾಗೆ ಊದ್ಕೊಂಡವಳೆ. ಯಾಕೆ ಜಗಳ ಮಾಡ್ಕೊಂತೀರಾ? ನಾನು ಅಷ್ಟೇ ಹೇಳೋದು ಅಮ್ಮ, ನೀವಿಬ್ರು ಬೇರೆ ಮಾಡ್ಕೊಂಡು ಬೇರೆ ಇರಿತಾಯಿರ. ನಾನು ಇರೋದು ಅಷ್ಟೇ ಹೇಳೋದು. ನಾವೀಗ ನಾವು ದುಡ್ದಿರೋದು ಯಾತು ಉಳಿಯಲ್ಲ, ಏನಿಲ್ಲ. ನೀವು ಇರೋ ಕಾಲದಾಗೆ ನೀವೆಲ್ಲನ ಬ್ಯಾರೆ ಇರ್ರಿ ಅಷ್ಟೇನೆ. ಬ್ಯಾರೆ ಇದ್ರೆ ಯಾವ್ದಿರಲ್ಲ. ನಾನು ಹೇಳ್ತಾ ಇದ್ದೀನಿ, ಬೇರೆ ಮನೆ ಮಾಡ್ಕೊಂಡು ನಿಮ್ಮ ಮನೆ ಬಿಟ್ಟು ಹೋಗ್ಬಿಡ್ರಿ ನೀವು. ಹ್ಞೂ, ಸಾಕಿ ಸೊರ್ಸ ಇಕ್ಕೇಣ ನಮ್ಮಣಿ, ನನಗೆ ಆಗಲ್ಲ ನೋಡಿ, ಹೇಳಿರ್ತೀನಿ, ಒಳ್ಳೆ ಮಾತನಾಗ ಹೇಳ್ತೀನಿ. ಸುಮ್ಮನೆ ಮನೆ ಬಿಟ್ಟು ಎಲ್ಲನ ಹೋಗು. ಹ್ಞೂ, ಅವನು ಕರ್ಕೊಂಡು ಎಲ್ಲನ ಇರಿತಾಯರ್. ಅವನು ಮೋಸಗಾರ, ಮೋಸ ಮಾಡ್ತಾನೆ ಕಣೆ, ಅವನು ಒಳ್ಳೇನಲ್ಲ. ತೋಯಮ್ಮ, ಯಾವ ಮೋಸನೂ ಇಲ್ಲ, ಏನಿಲ್ಲ, ಸುಮ್ಮನಿರು. ನೀನು ಅವ್ನು ಒಳ್ಳೆ ಹುಡುಗ, ಎಲ್ಲ ಮೆಕ್ಯಾನಿಕ್ ಕಲ್ತವನೆ. ಅವನಿರೋದ್ರಿಂದ ಎಲ್ಲ ಕಲ್ತಿರೋದಕ್ಕೆ ರಿಪೇರಿ ಮಾಡಿ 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 ಕೊಡ್ತಾನೆ. ಇವಳು ಹಂಗೆ ಮಾರ್ಕೊಂಡು ದುಡ್ಡು ಮಾಡ್ಕೊಂತ ಇದ್ದಾಳೆ. ರಿಪೇರಿ ಮಾಡಿ ಇವತ್ತು ಮಾರೋದು ಎಷ್ಟು ಕಷ್ಟ ಗೊತ್ತೇ? ನಿನ್ಗೇನು ಗೊತ್ತು? ರಿಪೇರಿ ಮಾಡೋಕ್ಕನ ಇದಾನಲ್ಲ ಅಷ್ಟೇ ಸಾಕು. ಅವನು ಹೆಂಗ ತಿನ್ಕೊಂಡು ಉಣ್ಕೊಂಡು ಇದಾನೆ. ರಿಪೇರಿ ಮಾಡಿಸ್ಬೇಕಂದಿದ್ರೆ, ಅಂಗಡಿ ಕೊಡ್ಬೇಕಂದಿದ್ರೆ ಯೋಟೊಂದು ದುಡ್ಡು ಬೇಕು, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ನೀನು ಅದು ಯಾಕೆ ಹಂಗಾಡ್ತೀಯ? ನಾನು ಅಷ್ಟೇ, ನಾನು ತಿರುಗಿ ಮಾತಾಡೋಕೆ ಹೋಗಲ್ಲ. ನಿಮ್ಮ ಪಾಡಿಗೆ ನೀವು ಎಲ್ಲ ನಾವು ಹೋಗ್ಬಿಟ್ಟು ಅವನು ಕರ್ಕೊಂಡೋಗಿ ಇಕ್ಕೆಳ್ರಿ ತಾಯಿ, ಬೇರೆ ಮನೆ ಮಾಡ್ಕೊಂಡು ನಮ್ಮ ಮನೆಗೆ ಇರಬೇಡ್ರಿ ಅಷ್ಟೇ. ನಾನು ಇರೋದು ಹೇಳ್ತೀನಿ. ನಾವು ದುಡ್ದಿರೋದೆಲ್ಲ ಕೊಡೋಕ್ಕಾಗಲ್ಲ, ನಾವು ದುಡ್ದಿರೋದೆಲ್ಲ ನಾವು ಕೊಟ್ಟು ಕೈ ಕಟ್ಕೊಂಡು ಕುಕ್ಕಮಕ್ಕಾಗಲ್ಲ. ನಿಮ್ಮ ಪಾಡಿಗೆ ನೀವೆಲ್ಲನೇ ಇರ್ರಿ, ಬಾಡಿಗೆ ಮನೆ ಮಾಡ್ಕೊಂಡು. ನಾವು ಹೊಸ ಸಂತ ನಿಮ್ಮದೇ ತಡ ಇಲ್ಲ, ಎಲ್ಲೇದೆಲ್ಲ ತಕ ನೋಡೋಣ. ಹಾಂ, ನಾ ಬಿಡು, ಇವತ್ತು ನೆಟ್ಕಾಕ್ತಾರೆ, ನಾಳೆಗೆ ನೆಟ್ಕಾಕ್ತಾರೆ ಅಂದ್ರೆ ಬರೇ ತಡ ಇಲ್ಲ. ಎಲ್ಲದೆಲ್ಲ ತಕ ನಿಮ್ಮನ್ನೇ ನೋಡೋದಾದ್ರೆ ನಮ್ಮನ್ನು ನೋಡೋರೇ ಇಲ್ಲ, ನಿಮ್ಮನ್ನು ಯಾರು ನೋಡ್ತಾರೆ ತಾಯಿ? ಹ್ಞೂ, ನಾನು ಇರೋದು ಹೇಳ್ತೀನಿ ಅಷ್ಟೇ. ನಿಮ್ಮ ಪಾಡಿಗೆ ನೀವು ಎಲ್ಲನ ಹೋಗ್ಬಿಡ್ರಿ ತಾಯಿ, ಎಲ್ಲನ ಹೋಗಿರ್ರಿ, ನಮಗೆ ಸವಾಸ ಅಲ್ಲ, ಈ ಮನೆಯಾಗೆ ಇರಬೇಡ್ರಿ ನೀವು. ಹ್ಞೂ, ಅಷ್ಟೇ. ನಾನು ನೆನ್ನೆಸಿಂದಲೂ ಹೇಳ್ತಾ ಇದ್ದೀನಿ, ಅವನು ಕಂಡ್ರೆ ಆಗಲ್ಲ, ಈ ಮನೆಗೆ ಹೊರ್ಕೂಡ್ದು ಅಂತ. ಅವನಿನ್ನ ಬೋತ್ತಾನೆ, ಈ ಮನೆಯಾಗ ಇರಬಾರ್ದು. ಯಾಕೆ ಪರದಾಡ್ತಾ ಇದ್ದೀರಾ? ಸುಮ್ಕಿರ ಜತ್ತ, ಹೋದ್ರು ಹೋಗ್ಲಿ, ಯಾಕೆ ಜಗಳ ಮಾಡ್ಕೊಂತೀರಾ? ಜಗಳ ಆಡ್ಬೇಡ್ರಿ. ಹ್ಞೂ, ಪರು ಏನು ಎತ್ತ ಅಂತೇಳಿ ತಿಳ್ಕ ಸ್ವಲ್ಪ. ಹಿಂಗೆ ಸುಪ್ಪಿ ಮಾಡ್ಕೊಂಡಿದ್ದು ಯಾರು ಗೊತ್ತಿಲ್ದಲೇನೆ ಅವಾಗ ಮಾಡ್ಕೊಂಡು ಪ್ರೆಗ್ನೆಂಟ್ ಆಗಿ, ಅಯ್ಯೋ ದೇವ್ರು, ಎಷ್ಟು ಅನುಭವಿಸಿದ್ಲು ಅವಳ ಕಷ್ಟನ ನೋಡಿಲ್ವೇ ನೀನು? ನಾವಂಗೆ ಮಾಡ್ಕೊಂಬಲ್ಲ ಬಿಡಕ, ನಮಗೆ ಗೊತ್ತೈತಿ ಯಾರ್ತಾಗ ಹೆಂಗಿರ್ಬೇಕಂತ. ಅವಳು ಅಂತೂ ಬುದ್ಧಿ ಇಲ್ದಲೆ ಮಾಡ್ಕೊಂಡ್ಲು. ನಮಗೆ ಗೊತ್ತೈತಿ ನಾವು ಹೆಂಗಿರ್ಬೇಕು, ಯಾರ್ತಾಗ ಹೆಂಗಿರ್ಬೇಕು, ದುಡ್ಡು ಕಾಸಿನಾಗಾಗಲಿ ಬೇರೆದ್ರಲ್ಲಾಗಲಿ ಯಾವುದೇ ರೀತಿಲಾಗಲಿ ನಮ್ಗೆ ಹೆಂಗಿರ್ಬೇಕು ಅಂತ ನಮಗೆ ಭಾಳ ಚೆನ್ನಾಗಿ ಗೊತ್ತು. ನಾವು ಹೆಂಗೆ ಬೇಕಾದ್ರೂ ಇರ್ತೀವಿ. ಹ್ಞೂ, ನಾವು ಹಂಗೆ ಮೋಸ ಹೋಗ ಅಂತಾರಲ್ಲ. ಅದಕ್ಕೆ ಕಣೆ 10 ಲಕ್ಷ ಕಳ್ಕೊಂಡಿದ್ದು. ಹ್ಞೂ, ನೆಟ್ಟಗಿರ್ಬೋದಾಗಿತ್ತು ಏಳು ಬಂಗಾರದಂಥ ಸಂಸಾರ. ಇವತ್ತು ನೋಡಿರಿ ಅವ್ರನ್ನ, ಸಂತೋಷ ಆಗುತ್ತೆ. ಅಯ್ಯೋ, ಮನೆ ಕೊಡ್ತಾ ಇದ್ದಾರೆ, ಮಸ್ತಾಗಿ ಹೊಲ ಐತಂತೆ. ಹೋಗ್, ಎಲ್ಲ ಹಾಳು ಮಾಡ್ಕೊಂಡು ಕುಕ್ಕೊಂಡ್ಲು ಅಂದರೆ ಅಂತಾರಪ್ಪ ಅಂತೀರ. ನಾವೆಲ್ಲಿದೆಲ್ಲ ತಕ ನೋಡೋಣ ತಾಯಿ, ನೀವು ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗ್ರಿ, ನಾನು ಹೇಳ್ತೀನಿ ಅಷ್ಟೇ. ನೀವು ಬೇರೆ ಹೋಗ್ರಿ, ನಮ್ಮ ಮನೆಯಾಗ ಇಕ್ಕಮಲ್ಲ ನಾವು ಅಷ್ಟೇ ಇರೋದು ಹೇಳ್ತೀನಿ. ಇದು ಒಂದೊಂದು ತಡಿ ತಲೆಯ ಹುಳ ಬಿಡ್ಕೊಂಬತ್ ಕಣ ಇದು. ಇದು ಒಂದೊಂದ್ಸರಿ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ. ಒಂದೊಂದು ತಡಿ ತಲೆಯ ಹುಳ ಬಿಡ್ಕೊಂತಾಳೆ ನಿಮ್ಮ ಅಜ್ಜಿ, ಒಳ್ಳೆಳಲ್ಲ. ಹ್ಞೂ, ಹೋಗಲ್ಲ, ಸುಮ್ಕಿರು. ಹ್ಞೂ, ಈ ಮನೆ ಬಿಟ್ಟು ಎಲ್ಗೆ ಹೋಗ್ತೀಯ? ನಾವೆಲ್ಗೂ ಹೋಗಲ್ಲ. ಹ್ಞೂ, ಈ ಮನೆಯಾಗೆ ಇರೋದು ಅಂತ ಹೇಳ್ಬೇಕಾಗಿತ್ತು. ಸಸಿ ಬಂದವಳಲ್ಲ, ಸಸಿ ಇಲ್ಲೇ ಇರ್ತಾಳೆ ಮಂಗಾಗೈತಿ. ಅವಳೆ ಆತಕ್ಕೆ ಬಂದವಳು, ಅವಳು ಕೆಲ್ಸಕ್ಕೆ ಹೋಗ್ತಾಳೆ. ಹಾಂ, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾರೆ ಅವಳೆ ಯಾಕೆ ಇಲ್ಲಿ ಬಂದು ಸೇರ್ಕೊಂತಾಳೆ? ಅವಳು ಬೋರಲ್ಲಿ ಅವಳು. ಸೊಸೆ ಬಂದೈತಲ್ಲೇ, ಅವ ಅಕ್ಕ ಸೋರಿ ಯಾಗೈತಪ್ಪ, ಉದ್ದ ಅದಪ್ಪ, ಎಷ್ಟು ಚೆನ್ನಾಗೈತೆ ಹಂಗೇನೆ. ಏತಾಗಿ ಅವಳೇನು ಚೆನ್ನಾಗೈದಾಳೆ, ಬೂದು ಗುಂಬಳಕಾಯಿ ಇದ್ದಂಗೆ ಇದ್ದಾಳೆ. ಹ್ಞೂ, ಉದ್ದ ಅದಪ್ಪ ಹಂಗೇನೇ ಇದು ಬೆಳ್ದಂಗೆ ಐತೆ ರೋಟಿ ಬಡ್ಗ. ಹ್ಞೂ, ಅಯ್ಯಪ್ಪ, ಯಮಾಗೈತಿ. ಅವಳು ಹೆಂಗಿದಾಳು ನೋಡಿ ಹಂಗೇನೆ. ಅವಳು ಬರಲ್ಲ ಇಲ್ಲಿಗೆ, ಅಲ್ಲಿ ಒಳ್ಳೆ ಕೆಲಸ ಐತೆ ಅವಳಿಗೆ, 40,000 ಸಂಬಳ. ಅವ್ನು ನೋಡಿರ್ ಪೆವ್ ಅಂತ ನನ್ನ ತಮ್ಮ. ಹ್ಞೂ, ಅವ್ನು ನೋಡಿರಿ ಈಗ ಹಿಂಗೆ ಇದ್ದಾನೆ, ಇವಳು ನೋಡಿರಿ ಹಿಂಗೆ ಇದ್ದಾಳೆ, ಹೆಬ್ಬೆಟ್ಟಿದ್ದಂಗೆ ಇದ್ದಾಳೆ. ಇವಳು ಕಿರ್ಬೇಳು, ಅವನು ಕಿರ್ಬೇಳಿದ್ದಂಗೆ ಇದ್ದಾನೆ. ಹ್ಞೂ, ಅವನಂತೂ ನೋಡಾ ಗತಿ ಇಲ್ಲ, ಹಂಗೆ ಇದ್ದಾನೆ. ಇವಳು ನೋಡಿರ್ ತಿಂದು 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 ಓದ್ಕೊಂಡವಳೆ. ಮತ್ತು ಬೇರೆ ಮನೆ ಮಾಡ್ತೀರಿ? ಏ, ಬೇರೆ ಮನೆ ಮಾಡಲ್ಲ, ಯಾತು ಮಾಡಲ್ಲ. ಅದು ಸುಮ್ಮನೆ ಹಂಗೆ ಹೇಳುತ್ತೆ ಅಷ್ಟೇ. ಅದು ಹೇಳೈತೆ ಅಂತ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ. ಬೇರೆ ಮನೆ ಮಾಡ್ಕೊಂಡು ನಾವು ಯಾತಕ್ಕೆ ಹೋದೆವು? ಹ್ಞೂ, ಯಾರು ಹೇಳಿರೋನು ನಾವು ಹೋಗಲ್ಲ. ಹ್ಞೂ, ಅಷ್ಟೇ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತೀವಿ, ಯಾತ ತಲೆ ಕೆಡಿಸ್ಕೊಂಬಲ್ಲ. ನಾವು ಬೇರೆ ಮನೆ ಮಾಡ್ಕೊಂಡು ಯಾಕೆ ಹೋಗೋಣ? ಹ್ಞೂ, ನಮ್ಮ ಮನೆ ಇದ್ದ ಕೊಟ್ಟು ಅವನ ಮೇಲೆ ಅದು ಯಾಕೆ ಹಂಗೆ ಸಿಟ್ಟೋ ಏನೋ ಈ ಅಜ್ಜಿಗೆ. ಹ್ಞೂ, ಅವನು ಕಂಡ್ರೆ ಸಹಿಸ್ಕೊಂಬಲ್ಲ. ಅವನು ಒಳ್ಳೇನಲ್ಲ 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 ಅಂಬುತ್ತಿ. ಸುಮ್ಕೆ ತಲೆ ಕೆಡಿಸಬೇಡದ, ಹಂಗೇನೆ. ಒಂದಿಟ್ಟು ವಯಸ್ಸೋದವು ಇವು ಹಿಂಗೇನೆ. ಹ್ಞೂ, 100 ವರ್ಷ ಆದಮೇಲೆ 3 ವರ್ಷದ ಬುದ್ಧಿ ಇದ್ದಂಗೆ ಅಂತ ಆಗ ಹಿಂಗೆ. ಹ್ಞೂ, ವಯಸ್ಸೋದ ಕಾಲದಾಗೆ ಹುಡುಗರಾಡ್ದಂಗೆ ಆಡ್ತಾವೆ, ತಲೆ ಕೆಡಿಸ ಸುಮ್ಮನೆ ಅವಜ್ಜಿ ಹೇಳ ಅಂತ. ಹ್ಞೂ, ನಂಗೇನೆ ಈ 3 ದಿನದಿಂದಾನು ಬೇರೆ ಮನೆ ಮಾಡ್ಕೊಂಡು ಹೋಗ್ರಿ, ಬೇರೆ ಮನೆ ಮಾಡ್ಕೊಂಡು ಹೋಗ್ರಿ, ಬೇರೆ ಇರ್ರಿ ಬೇರೆ ಇರ್ರಿ, ಹ್ಞೂ ಅಂತ ಏನು ಗಲಾಟೆ ಮಾಡ್ತೈತಿ. ಸುಮ್ಮನೆ ಚೆನ್ನಾಗಿರ್ಬೋದಾಗಿತ್ತಮ್ಮ. ನೋಡಿ, ಇವತ್ತು ಬೇಸ್ಮಟ್ಟ ಮಾಡಿದರು, ಎಲ್ಲ ಮನೆ ಕಟ್ತಾ ಇದ್ದಾರೆ. ಎಲ್ಲ ಎಷ್ಟು ಚೆನ್ನಾಗಿ ಪಾತಾಣಗೆ ಒಪ್ಪರ್ಸವ್ರೆ, ಚೆನ್ನಾಗಿ ಕಟ್ಟುತ್ತವಣ್ಣ. ಹ್ಞೂ, ಪಾತಾಣಯ್ಯ ಎಷ್ಟು ಚೆನ್ನಾಗಿ ಕಟ್ಕೊಡ್ತು ಗೊತ್ತೇ ಎಲ್ಲನ. ಎರಡು ರೂಮು, ಕೆಳಗೆ ಎರಡು ರೂಮು, ಹಾಲು, ಅಡುಗೆ ಮನೆ, ದೇವ್ರ ಮನೆ. ಹ್ಞೂ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಗೊತ್ತೇ ಎಲ್ಲನ. ಭಾಳ ಚೆನ್ನಾಗೈತೆ. ಮೇಲೂ ಇದೆ, ಕೆಳಗೆ ಹೆಂಗ ಮೇಲೂ ಅದೇ ಟೈಪೇ ಎಲ್ಲ. ಪ್ರತಿಯೊಂದು ಒಂದು ಬಣ್ಣ ಆಗಲಿ, ಸುಣ್ಣ ಆಗಲಿ, ಟೈಲ್ಸ್ ಆಗಲಿ, ಪ್ರತಿಯೊಂದು ಎಲ್ಲ ಒಂದೇ ಥರ. ಕೆಳಗೆ ಹೆಂಗೈತೆ ಮೇಲೆ ಹಂಗೆ ಥರ ಹಂಗೆ ಕಟ್ತಾ ಇರೋದು ಅವರು. ಹ್ಞೂ, ಕೆಳಗೆಲ್ಲ ಪಾರ್ಕಿಂಗ್ ಬಿಟ್ಕೊಂಡವ್ರೆ, ಪಾರ್ಕಿಂಗ್ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡವ್ರೆ. ಈ ಕಡೆಗೆಲ್ಲ ನಮ್ಮ ಯಾವ ಇನ್ನೂ ದೊಡ್ಡದಾಗಿ ಬರ್ತೈತೆ ಸ್ವಲ್ಪ. ಹ್ಞೂ, ಭಾಳ ಚೆನ್ನಾಗಿ ಕಟ್ತಾ ಇದ್ದಾರೆ ಬಿಡು ಮನೇನ. ಹೆಂಗಿರ್ಬೋದಾಗಿತ್ತಮ್ಮ ನೀನು? ಏ, ಕಟ್ಕೊಂಬ್ಲೆ ಬಿಡಕ್ಕೆ ಹಾಳಾಗೋಗಿರೋದು ನೀನು ನೆನೆಸ್ಕೊಂಡು. ಹ್ಞೂ, ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಸಾಕಿರೋದ್ನೇನೆ ಸಾಕು ನಮಗೆ, ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ನಾವು. ನಮ್ಮಮ್ಮ ಏನಾಗೈತೋ ಏನೋ, ಬೇರೆ ಮನೆ ಮಾಡ್ಕೊಂಡು ಹೋಗ್ರಿ, ಬೇರೆ ಮನೆ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಬರೇನೆ ಹೇಳ್ತಾ ಐತೆ ಅವಾಗಿಂದಲೂ. ಭಾಳ ಸಿಟ್ಟು ಬತ್ತೈತೆ ನನಗಂತೂ, ಏನು ಮಾಡೋಣಪ್ಪ ಅನ್ನಿಸ್ತೈತಿ. ನೋಡ್ತಾ ಇರಿ, ನೀನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.